ಗೆಜ್ಜೆನಾದ ಯಾರು ಯಾರಿರ್ಬೋದು? ಅಯ್ಯೋ, ಇವನು ಇನ್ನೂ ಎದ್ದೇವನ? ಅಯ್ಯೋ, ಯಾವುದೋ ಗೆಜ್ಜೆನಾದ ಕೇಳ್ತಾ ಇದೆ. ಓ, ನಿದ್ದೆ ಬರ್ತಾ ಇಲ್ವೇ? ಗೆಜ್ಜೆ ಸೌಂಡು. ಇವಳು ಬೇರೆ ಗೆಜ್ಜೆ ಸೌಂಡ್ ಮಾಡಿ ಹೋಗ್ತಾವಳೆ. ಇವನೇನು ಎಲ್ಲಿರುವೆ?
ಸೋಬಾನ ಸೋಬಾನ ಸೋಬಾನವೇ ಸೋಬಾನ ಸೋಯೋ. ಫಸ್ಟ್ ಟೈಮ್ ಫಸ್ಟ್ ಟೈಮ್ ಮಾಡ್ಕೋತಿದ್ದೀರಿ, ಹೆಂಗಿರುತ್ತೋ. ಅಯ್ಯಯ್ಯೋ, ಬಂದರು ಬಂದರು.
ರೀ ರೀ, ಹಾಲು. ರೀ ರೀ ರೀ, ನನಗೆ ಕೊಡ್ಲಿಲ್ಲ.
ಅಯ್ಯೋ, ನಿಮಗೂ ಬೇಕಾ? ಅರ್ಜೆಂಟಲ್ಲಿ ಮರೆದ್ಬಿಟ್ಟೆ, ಹೋಗಿ ತಗೊಂಬರ್ಲಾ? ಸಾರಿ.
ಹ್ಮ್, ಪರವಾಗಿಲ್ಲ, ನೋವಾಯ್ತು. ಹಾ, ಊಟ ಮಾಡಿದ್ರಾ?
ಆಯಿತು, ನಿಮ್ದಾಯ್ತಾ?
ಆಯ್ತು, ಬನ್ನಿ ಇಲ್ಲಿ. ಬಾಗಲ್ ಮುಚ್ಲಾ?
ನಾಳೆ ಬೆಳಗ್ಗೆ ಹಾಕಿ. ಏ ಹೋಗಾಕ್ರಿ.
ಹ್ಮ್.
ಪೋಲಿವಳು ಪೋಲಿವಳು.
ಪೋಲಿ ನಾನಲ್ಲ, ನೀವು ನೀವು.
ನೀವು ನೀವು
ನಿದ್ದೆ ಬರ್ತಿದ್ಯಾ?
ಹ್ಞೂ ಸರಿ, ಗುಡ್ ನೈಟ್.
ಮಲ್ಕೊಳ್ಳಿ. ಹ್ಮ್ ಹ್ಮ್
ಹ್ಞೂ
ಇಷ್ಟು ಬೇಗನಾ?
ಏನು ಮಾಡೋಣ? ಆಟ ಆಡೋಣ?
ಅಳಿಮಯ್ಯ,
ಏನು?
ಬಾರೋ ಒಂಚೂರು, ಏನೋ ಹೇಳ್ಕೊಡ್ಬೇಕು ನಿನಗೆ.
ಯಾಕೆ?
ಏ ಅರ್ಜೆಂಟ್ ಏನು ಹೇಳ್ಕೊಡ್ಬೇಕು ಬಾರೋ.
ಏನೋ ಬರಲ್ಲ ಹೋಗು.
ಏಯ್ ಆತರ ಬಿದ್ಬಿಡ್ತೀಯ ಬಾರೋ.
ಏನ್ ಬರಲ್ಲ ಅಂತ ಹೇಳಿಲ್ವಾ?
ಏನೋ ಮಾತಾಡ್ಬೇಕು ಬಾರೋ.
ಏನ ಬರಲ್ಲ, ಏನ್ ಮಾತಾಡ್ಬೇಕು?
ಏನೋ ಮಾತಾಡ್ಬೇಕು ಬಾರೋ. ಬಾಯ್ ಹೇಳ್ತೀನಿ
ಸರಿ ಬಂದೇ ಇರು.
ಹೋಗ್ಬೇಡಿ, ಆಗಲ್ಲ.
ಅವನ್ ಕೂಗ್ತಿದ್ದಾನೆ.
ಬಾರೋ.
ಬರಲ್ಲ.
ಬಾರಲೇ.
ಏ ಬರಲ್ಲ ಹೋಗಲೇ.
ಮಲಗೆ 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 ಮಲಗೆ, ನೀವು ಮಲಿಕಳಿ.
ಮಲಗೆ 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 ಮಲಗೆ
ಮಲಗೆ ಮಲಗೆ ಮಲಗೆ.
ಮಲಗೆ ಮಲಗೆ. ಅಯ್ಯೋ, ಮಲ್ಕೊಳ್ಳಿ ಅಂತ ನೀವೇ ಮಲ್ಕೊಂಬಿಟ್ರಾ?
ಹ್ಮ್ ಹ್ಮ್ ಹಲೋ,
ಲೇ ಅಯ್ಯೋ, ಎಲ್ಲುಲ್ಲ ಇದೆಯಾ?
ಏನ್ಲ ಹೇಳೋ ಬಿಡಿದೆ, ಇಲ್ಲೇ ತೋಟಕ್ಕೆ ಹೋಗಿದ್ದೋ, ಅಲ್ಲಿಂದ ಬರೋದು ಲೇಟ್ ಆಗ್ಬಿಡ್ತು. ಹೆಣ್ಣವ್ರ ಮನೇಲೆ ಮಲ್ಗ್ಯವನಿ. ನೀನೇನ್ಲ ಇಷ್ಟೊತ್ತಲ್ಲಿ ಫೋನ್ ಮಾಡಿದ್ಯಾ?
ಲೇ ಅಯ್ಯೋ, ನಮ್ಮಪ್ಪ ತೀರೋಬಟ್ಟ ಕಣ್ಲಾ,
ಹಾಂ, ಯಾ ಯಾವಾಗ್ಲಾ?
ಮಧ್ಯಾಹ್ನ ಕಣ್ಲಾ, ಮಲಗಿತ್ತಾವೆ ಪ್ರಾಣ ಹೊಂಟೋಗ್ಬಿಟ್ಟಿತ್ತು.
ಏನಾಗಿತ್ಲಾ? ಸರಿ, ನಾನು ಈಗಲೇ ಬರ್ತೀನಿರು.
ಇಷ್ಟೊತ್ತಲ್ಲಿ ಬೇಡ ಮಗ, ಗಾಡಿ ಬೇರೆ ಸರಿ ಇಲ್ಲ, ಅದು ಒತ್ತಾರನೆ ಬಂದ್ಬಿಡು.
ಏ ಯಾಕೋ ನನ್ನ ಮನ್ಸು ತಡೀತಲ್ಲ, ನಾನು ಈಗಲೇ ಬಂದ್ಬಿಡ್ತೀನಿ ಕಲ.
ನನ್ ಮಾತ್ ಕೇಳ, ಒತ್ತಾರನೆ ಬಾ, ನೀನ್ ಬರೋ ತನಕ ಮಣ್ ಮಾಡಕ್ಕಿಲ್ಲ. ನಂಗೆ ಗೊತ್ತು ಕಣ್ಲ, ನೀ ನಮ್ಮಪ್ಪನ ಎಷ್ಟು ಇಷ್ಟಪಡ್ತೀಯ ಅಂತ. ನಿಮ್ಮಪ್ಪ ಬೇರೆ ನಮ್ಮಪ್ಪ ಬೇರೆ ಅಲ್ಲ.
ಬೇರೆ ಬೇರೆ ಅಲ್ಲ, ಬೇರೆನೇ.
ಆ
ನಾವು ಅವತಾರಕ್ಕೆ ಬರ್ತೀನಿ ಮಡ್ಗು.
ಅಲ್ಲ, ನಾನೇನಂದೆ, ಇವನ್ಯಾಕೆ ಇಷ್ಟೊಂದು ಉರ್ಕೊಂಡ? ಅಯ್ಯ, ಒತ್ತಾರೆ ಬತ್ತಾರಂತ ಕಣ್ಲಾ.
ಏನಂತ್ಲಾ?
ಮಾವ, ಹಾಂ ಮಾವ ಎಲ್ಲೋದ? ವಾ, ನನ್ನ ಮಗ ಈ ಮದುವೆನ ಹಾಳು ಮಾಡ್ಬಿಡ್ತಾನೆ. ಯೋ ಮಾವ, ಯಾವ
ಮಗ, ಇದು ನನ್ನ ಮಗನ ರೂಮ್ ಕಣಪ್ಪ. ಇಲ್ಲೇನು ಮಾಡ್ತಾ ಇದ್ದೀಯಾ?
ಏನೋ ಸೌಂಡ್ ಬರ್ತಿತ್ತು, ನೋಡೋಣ ಅಂತ ಬಂದೆ.
ರೂಮ್ ಅಂದಮೇಲೆ ಸೌಂಡ್ ಬಂದೇ ಬರ್ತದಪ್ಪ.
ಅಲ್ಲ, ನಮ್ಮ ಮಾವ ಪಕ್ಕದಲ್ಲಿ ಮಲಗಿದ್ದ, ಅವನ್ನೆಲ್ಲ ಕಾಣಿಸ್ಲಿಲ್ಲ, ಅದಕ್ಕೆ ಏನಾದರೂ ದಾರಿಗಿರಿ ತಪ್ಪುಟ್ನ ನೋಡೋಣ ಅಂತ ಬಂದೆ.
ತಿರುಗಿ ಹಿಂದಕ್ಕೆ ನೋಡು.
ಅಯ್ಯೋ, ಪಕ್ಕದಲ್ಲೇ ಮಲಗಿದ್ದವನು ಅದು ಯಾವ ಮಯದಾಗ ಎದ್ದು ಬಂದ್ಬಿಟ್ಟು ನನಗೆ ಎಷ್ಟು ಭಯ ಆಯಿತು, ಎಲ್ಲ ಕಡೆ ಹುಡುಕ್ತಾ ಇದ್ದೀನಿ.
ಅಯ್ಯೋ ನಿನ್
ಹಾಂ, ಹ್ಞೂ ಹ್ಞೂ
ತಮಾಷೆ. ಹಾಂ,
ಹುಡುಗ ಹೇಳ್ತೀನಿ ಬಿಡಿ.
ಹ್ಞೂ
ಹಾಂ, ಬಾ ಹೋಗೋಣ ಬಾ.
ಹಾಂ ಹಾಂ
ನಿನ್ಗಾಯ್ತು
ಎಲ್ಲೂ ಹೋಗ್ಬಿಟ್ಟಿದ್ದೆ ನೀನು?
ಹುಡುಗನ್ಗೆ ಅವಸರ.
ನೋಡಿ, ಕಿತ್ತು ಬಿಸಿನೀರ್ಗೆ ಹಾಕ್ತಾನೆ.
ಅಯ್ಯೋ, ಕಣ್ಣು ಬೇರೆ ಎಳೀತಾ ಇದ್ದಲ್ಲಪ್ಪ. ಹೋದರೆ ಊರವರೆಲ್ಲ ಏನಂದ್ಕತ್ತಾರೋ ಗೊತ್ತಿಲ್ಲ. ಆಗಲೇ ಮಧ್ಯರಾತ್ರಿ ಆಗೈತೆ. ಇನ್ನೂ ಲೇಟಾಗೋದರೆ ರಾತ್ರಿ ಎಲ್ಲ ನನ್ನ ಹೆಂಡತಿ ಆರ್ಕೆಸ್ಟ್ರಾ ಕೇಳಬೇಕಾಗತ್ತೆ. ಅವಳು ಬೊಗಳ ಕೇಳೋಕ್ಕಿಂತ ನೇಣ ಹಾಕೊಳ್ಳೋದೇ ವಾಸಿ.
ನೇಣ ಹಾಕೊಂಡ್ರೆ ಈ ಸಾಮಿಯಾನ ನಾಳೆ ನಮ್ಮನೆ ಮುಂದೆ ಹಾಕ್ಸ್ಬೇಕಾಗುತ್ತೆ. ಅದಕ್ಕಿಂತ ಅಮ್ಮಿಕೊಂಡು.
ವಾ, ರಾಮೇಗೌಡ್ರ ಎಸ್ಕೇಪು ಆಗಳಪ್ಪ. ಇವ್ರಿಗೂ ನಿದ್ದೆ ಬಂದಿರಬೇಕು. ಹೇಯ್, ಅಟ್ಲೀಸ್ಟ್ ಕೊನೆಯಲ್ಲಿ ಮೂರು ಜನ ಆದರೂ ಉಳ್ಕೊಂಡಿದಾರಲ್ಲ. ಆಯ್, ಇವರು ಜೂಟು.
ನಾನು ಯಾಕೆ ಇಲ್ಲಿ ಮಲಗಿದ್ದೀನಿ?
ಊರವರೆಲ್ಲ ಕರ್ಕೊಂಬಂದು ಮಲಗಿಸಿರೋದಪ್ಪ.
ಮನೆ ಮುಂದೆ ಹೊಗೆ ಬೇರೆ ಹಾಕ್ಬಿಟ್ಟಿದ್ದಾರೆ. ಯಾರಾದ್ರೂ ಸತ್ತೋದ್ರಾ?
No comments.
ನನಗೆ ಯಾರೋ ಬಡ್ಡಿ ಮಕ್ಕಳು ಹಾರ ಹಾಕ್ಬಿಟ್ಟವ್ರೆ.
ಊರವರೆಲ್ಲ ಸೇರ್ಕೊಂಡು ಸನ್ಮಾನ ಮಾಡಿದ್ರಪ್ಪ, ಆದರೆ ನೋಡೋ ಭಾಗ್ಯ ನಿನಗಿರ್ಲಿಲ್ಲ.
ನಿದ್ರೆ ಅಂತ ಏನೋ ಮಲಗಿದ್ರೆ ಹಾರ ಎಲ್ಲ ಹಾಕ್ಬಿಟ್ಟಿದ್ದಾರೆ.
ಸ್ವಲ್ಪ ಯಾಮಾರಿದಿದ್ರೆ ಬೆಳಗ್ಗೆ ಎದೆ ಮೇಲೆ ಮಣ್ಣೆ ಹಾಕಿರೋರು. ಯಾಕಣ ಮತ್ತೆ ದಾಹ ಆಗ್ತಿದ್ಯಾ? ದಯವಿಟ್ಟು ಈ ಚೊಂಬಲ್ಲಿರೋ ನೀರನ್ನು ಮಾತ್ರ ಮತ್ತೆ ಕುಡಿಬಿಡೋಣ. ಗಂಗಾ, ತುಂಗಾ, ಕಪಿಲ, ಕೃಷ್ಣ, ಕಾವೇರಿ ಈ ಎಲ್ಲ ನದಿಗಳನ್ನ ಬಿಟ್ಟು ಬೇಕು ಬೇಕು ಅಂತ ಬಯಸಿ ಬಯಸಿ ಇದೇ ನೀರನ್ನು ಕುಡಿತೀಯಲ್ಲಣ್ಣ. ಬೇಡಣ ಬೇಡಣ ಅಣ್ಣ, ಬೇಡಣ ಅಣ್ಣ, ಮತ್ತೆ ಮಿಷಿನ್ ಆಫ್ ಆಗೋಯ್ತದಣ್ಣ. ಮುಂದೆ ಆಗೋ ಅನಾಹುತನ ಯಾರ ಕೈಲೂ ತಪ್ಸೋಕ್ಕಾಗಲ್ಲ ಅಣ್ಣ. ನೀನು ಹಣೆ ಬರ, ಏನು ಮಾಡ್ಕೋತೀಯ ಮಾಡ್ಕೊ ಹೋಗು. ನೀನು ಹಣೆಲಿ ಹೆಂಗೆ ಬರ್ದಿದ್ಯೋ ಹಂಗೆ ಆಗಲಿ.
ಏನಪ್ಪ, ಮನೇಲೂ ಯಾರು ಕಾಣೆ, ಬೀದಿಯಲ್ಲೂ ಯಾರು ಕಾಣೆ, ಏನಿದು ಕತೆ? ಕಣ್ಣು ಯಾಕೋ ಮಂಜು ಮಂಜಾಗಿ ಕಾಣ್ತದಲ್ಲ,
ಆ ಸ್ವಿಚ್ ಆಫ್ ಆಗೋ ಸೂಚನೆಗಳು.
ಏನಾಯ್ತು?
ಬ್ಯಾಟ್ರಿ ಡೌನ್ ಆಗ್ತಿದೆ,
ಐ ಅಮ್ಮ,
ಮಿಷಿನ್ ಮತ್ತೆ ಆಫ್ ಆಯಿತು.
ಲೇ ನಮ್ಮಪ್ಪ
ಇದಕ್ಕೆ ಹಿಂಗ್ ಬಂದ ಇಲ್ಲೇ?
ಇಲ್ಲಿ ಹೆಂಗೆಲ್ಲ ಬಂತು?
ಲೋ, ಇದು ಯಾವ್ದೋ ಹಾಳಾದ ನಾಯಿ ಎಳ್ಕೊಂಡ್ಬಿಡ್ದೆ ಕಣ.
ನಾಯಿ ಹೆಂಗೆಲ್ಲ ಎಳ್ದದು?
ಒಬ್ರು ಕಾಣಿಸ್ತಾ ಇಲ್ಲ. ಎತ್ಕೊಳ್ಳಲೇ.
ಹೋಗ್ ಬರ್ತೀರಾ? ಬನ್ನಿ ಬನ್ನಿ, ಹೋಗ್ ಬನ್ನಿ.
ಬಾಯ್.
ಹೊರ್ಟ್ ಬನ್ನಿ.
ಬಾಯ್
ಬಾಯ್ ಬಾಯ್.
ಸ್ವಲ್ಪ
ಸರಿಯಾಗಿ ಹೊಡಿಯೋ. ರಿಚ್ ಆಗ್ಬಿಟ್ಟಿರ್ಬೇಕು ಕಣೋ.
ಶ್ರುತಿ, ಸ್ವಲ್ಪ ನೀರ್ ತಗೊಂಡ್ ಬಂದ್ ಕೊಡಮ್ಮ.
ಹಾಪ ಸರಿಪಾ.
ದರಿದ್ರ ಕೈ ಕೊಡ್ಬೇಕಾ?
ಈಚೆ ಬಂದು ನಿಂತ್ಕೊಂಡ್ಬಿಟ್ಟವಳೆ. ನೀ ನೀರು ಬಂತು ನೋಡಪ್ಪ. ಕೊಡಿ ಇಲ್ಲಿ, ಕೊಡಿ ಕೊಡಿ.
ನಮ್ ಕೊಡು.
ಸಲಿಗೆ ಮಾವ ಅಲ್ವಾ?
Thanks.
ಏ ನಾನು ಬರೋ, ನಾನು ಸ್ಟಾರ್ಟ್ ಮಾಡ್ತೀನಿ. ಈ ಕಡೆ ಬರೋ, ಮಾಡ್ತೀನಿ. ಅಯ್ಯೋ ಅಯ್ಯಪ್ಪ, ಅಯ್ಯೋ ಏ ಹೋಗಲೇ, ನನ್ನ ಮಾತು ಕೇಳಲ್ಲ, ನೀನೇ ಮಾಡ್ಕೊಳ್ಳ.
ಹೋಗಿ ಒಳಗೆ ಹೋಗಿ.
ಶ್ರುತಿ, ಇವರು ಸ್ವಲ್ಪ ಕಾಫಿ ತಂದು ಕೊಡಮ್ಮ.
ಹಾಪ ಆಯ್ತಪ್ಪ.
ಅದನ್ನು ಸ್ಟಾರ್ಟ್ ಮಾಡ್ತೀರಾ?
ಹಾಂ, ಮಾಡ್ತೀನಿ.
ನಿಂತ್ಕೊಳ್ಳಿ, ಮತ್ತೆ ಯಾವಾಗ ಸಿಗ್ತೀರಾ?
ನೆಟ್ವರ್ಕ್ ಇಲ್ಮೇಲೆ ಕಾಲ್ ಸಿಗದೆ ಇರುತ್ತಾ? ನೀವು ಬರ್ತೀನಿ ಅಂದ್ಮೇಲೆ ನಾನ್ ಸಿಗದೆ ಇರ್ತೀನಾ?
ಅಂದ್ರೆ ಮತ್ತೆ ಇನ್ನೊಂದ್ಸರಿ ರೇಸ್ ಕೋರ್ಸಲ್ಲಿ ಕುದುರೆ ಓಡಿಸ್ಬೋದು. ತಲೆ ಎತ್ತಿ.
ಥು, ನೀವು ಕಾಲಿಂಗ್ ಬೆಲ್ಲೇ ಮಾಡಲ್ಲಪ್ಪ, ನೆಟ್ಟಿಗೆ ಹಾಲ್ಗೆ ಬಂದ್ಬಿಡ್ತೀರಾ.
ರೂಢಿ ಪ್ರಾಕ್ಟೀಸ್. ಒಂದ್ಸರಿ ಒಳಗೆ ಬಂದ್ಮೇಲೆ ಮತ್ತೆ ಯಾಕೆ ಕಾಲಿಂಗ್ ಬೆಲ್ ಮಾಡಿ?
ಹಲೋ,
ಕಾಫಿ
ಕೊಡಿ ಕೊಡಿ.
Thanks. ಬೇಕಾ?
ಬೇಡ.
ನಿಮ್ಗೆ ನಾನು ಇಷ್ಟ ಆದ್ನಾ?
ಅಯ್ಯೋ, ಒಣಗೋಗಿರೋ ಬನ್ ತಿನ್ಕೊಂಡಿದ್ದವನಿಗೆ ಮೆತ್ಕಿರೋ ಮಲ್ಗೆ ಇಡ್ಲಿ ಸಿಕ್ಕಿದ್ರೆ ಇಷ್ಟ ಆಗಲ್ವಾ?
ಹ್ಮ್, ಥು, ಪೋಲಿ ನೀವು, ಹೋಗಿ.
ನಿಮಗೆ ನಾನು ಇಷ್ಟ ಆದ್ನಾ?
ಲೋ ಬ್ಯಾಟ್ರಿ ಇರೋ ಮೊಬೈಲ್ಗೆ ಚಾರ್ಜರ್ ಸಿಕ್ಕಿದ್ರೆ ಇಷ್ಟ ಆಗಲ್ವಾ?
ಚಿ, ನೀವು ಪೋಲಿನಮ್ಮ. ಬ್ಯಾಟ್ರಿ ಡೆಡ್ ಆಗೋಕ್ಕಿಂತ ಮುಂಚೆ ಚಾರ್ಜ್ ಮಾಡ್ಕೊಂಬಿಡಿ.
ಹಾ
ಇನ್ನೊಂದು ತೊಟ್ಟೈತೆ ನೋಡು.
ಅದು ಏಯ್,
ಹಳೆ ಗಾಡಿ ತಂದವ್ರೆ. ನಾನಾಗಿದ್ದರೆ ಅಯಾಬೂಸನೋ ಕರಿಸ್ಮನೋ ತತ್ತಿದ್ದೆ. ಲೇ, ಬಗ್ಸ್ ಹೊಡಿಲ್ಲ, ಬಗ್ಸ್ ಹೊಡಿಲ್ಲ, ಇಂಥ ಗಾಡಿನ ಬಗ್ಸೇ ಹೊಡಿಬೇಕಲ್ಲ.
ಹೆಂಗಾರು ಮಾಡಿ ಸ್ಟಾರ್ಟ್ ಮಾಡ್ಬೋಣ ಅದ. ಹಲೋ ಅವ್ವ.
Marriage boy mother speaking. Who are you?
Mom, I am your son.
Oh son, where are you?
I am front ಮಾಮಾ's house.
Oh ಮಾಮ ಮನೆ. Oh fine. How is girl?
Beautiful ಆಗವಳೆ, ಒಳ್ಳೆ ಚಕ್ಲಿ ಮುರ್ಕಿ ಇದ್ದಂಗೆ ಅವಳೆ.
Oh God, I see I see.
Yeah,
ಹಾ son, you know one news?
ಏನು?
Yo, you know that missing Muniyappa?
ಹಾಂ ಗೊತ್ತು.
ಹಾ, yesterday is Gotak.
Already no, ಅವನ ಮಗ ಎಸ್ಟರ್ಡೇ ನನ್ನ calling.
Oh
Mom, you go and see Muniyappa body, ನಾನು ಆಮೇಲೆ ಬರ್ತೀನಿ.
no, I no going, I no going. I saw Muniyappa's bunde, I will ನೆಗದ್ building. No no, I no going. You come jaldi, you come jaldi.
I C, okay, ನಾನು ಬರ್ತೀನಿ ಬಿಡು.
ಉಗುರು ಚೆನ್ನಾಗಿದೆ, ನಿನ್ನ ಉಗುರು ಸಖತ್ತಾಗಿದೆ.
ಓಕೆ, ಬರ್ತೀನಿ ಬಿಡು. ಬಾಯ್ ಬಾಯ್. ಏಯ್, ಗಾಡಿ ಸ್ಟಾರ್ಟ್ ಆಗೋಯ್ತು. ಐ ಬಾ. ಐ, ಗಾಡಿ ಸ್ಟಾರ್ಟ್ ಆಗೋಯ್ತು.
ರೀ, ಹೊರಡ್ತಾ ಇದ್ದೀರಾ?
ಅಬ್ಬಾ, ಗಾಡಿ ಸ್ಟಾರ್ಟ್ ಆಯಿತು.
ಹ್ಮ್,
ಬಾಯ್.
ಬಾಯ್.
ಹೊರಡ್ತೀವಿ ಅಂತ ಮಾವಂಗೆ ಆಚೆ ನಿಮ್ಮ ಅಪ್ಪಂಗೆ ಹೇಳ್ಬಿಡಿ. ಏ ಪಾಪ, ಪರವಾಗಿಲ್ಲ.
ಕರೀಲಾ ಅಪ್ಪ? ಹ್ಮ್, ಸರಿ, ಬಾಯ್.
ಬಾಯ್.
ಅಯ್ಯೋ,
ನನಗೆ ಗೊತ್ತಿದೆ ಇರ್ಕಂತೀಯ ಅಂತ. ಬಂದೆ.
ಸರಿ, ಹುಷಾರಾಗಿ ಹೋಗಿ ಬನ್ನಿ.
ಬಾಯ್
ಹೋಗ್ ಬರ್ತೀರಾ?
ಬಾಯ್
ಬಾಯ್ ಬಾಯ್.
ಬಾಯ್.